Welcome back to our channel K minitruck vlog. ಹೊಸ ಲಾಗೆ ಸ್ವಾಗತ. ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಡೀಸೆಲ್ ಹಾಕ್ಸಿದ್ವೆಲ್ಲ, ಡೀಸೆಲ್ ಒಂದು ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಂದು ನಿಲ್ಸ್ಕೊಂಡಿದ್ದೀನಿ. ಬ್ರೋ ನೀರು ಹಿಡ್ಕೊಂಬರ್ತೀನಿ ಕ್ಯಾನ್ಗೆ ಅಂತ ಹೋದರು, ಇನ್ನೂ ಬರಲಿಲ್ಲ. ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಬಂದು ಇಲ್ಲಿ ನಿಲ್ಸ್ಕೊಂಡಿದ್ದೀನಿ ಗಾಡಿನ ಆಲ್ರೆಡಿ. ಬಿಸಿಲು ಸರಿಯಾಗಿದೆ, ಟೈರ್ ಸರಿಯಾಗಿ ಹೀಟ್ ಆಗಿಬಿಟ್ಟಿದೆ. ಫ್ರಂಟ್ ಟೈರೇ ಸರಿಯಾಗಿ ಹೀಟ್ ಆಗಿದೆ ಅಂದರೆ ಬ್ಯಾಕ್ ಟೈರ್ ಇನ್ನೂ ಸರಿಯಾಗಿ ಹೀಟ್ ಆಗಿರುತ್ತೆ. ಫುಲ್ ಹೀಟ್ ಆಗಿಬಿಟ್ಟಿದೆ ಟೈರ್. ಸ್ವಲ್ಪ ಹೊತ್ತು ಹಂಗೆ ನಿಲ್ಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಿಲ್ಸಿದ್ದೀನಿ. ನಿನ್ನೆ ಏಳು ನಿನ್ನೆ ಮೂರು ಗಂಟೆಗೆ ಲೋಡ್ ಆಗಿರೋದು, ಇವತ್ತು ಏಳು ಗಂಟೆಗೆ ಅನ್ಲೋಡು ಹೋಗಬೇಕು. ನಾ ಟೈಮ್ ಬಂದುಬಿಟ್ಟು ಒಂದೂವರೆ ಆಗಿದೆ. ಹೋಗಿ ಬೇಗ unload ಮಾಡಬೇಕು. ಸದ್ಯಕ್ಕೆ ಗುಂಡ್ಲುಪೇಟೆ ಟೌನಲ್ಲಿ ಹೋಗ್ತಾ ಇದ್ದೀವಿ. ಸ್ಟ್ರೈಟ್ ಹೋದರೆ ಊಟಿ, ನಾವು ಸ್ವಲ್ಪ ರೈಟ್ ತೊಗೊತೀವಿ. ರೈಟು ಸುಲ್ತಾನ್ ಬತ್ತೇರಿ, ಕಲ್ಪೇಟ, ವಯನಾಡ್ ಘಾಟು ಆ ರೂಟಲ್ಲಿ ಹೋಗ್ತೀವಿ. ಸ್ಟ್ರೈಟ್ ಹೋಗ್ಬೋದು, ಊಟಿ ರೋಡಲ್ಲಿ ಹೋಗ್ಬೋದು. ಸ್ಟ್ರೈಟ್ ಹೋದ್ರೆ ಇನ್ನೂ ಸ್ವಲ್ಪ ನಾ ನಲ್ವತ್ತು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಹಂಗೋದ್ರೆ ಆರ್ ಟಿ ಒ ಹಿಡಿತಾ ಇದಾರಂತೆ ತಮಿಳ್ನಾಡಲ್ಲಿ. ಅದಕ್ಕೆ ನಾವು ರೌಂಡ್ ಆದ್ರೂ ಪರವಾಗಿಲ್ಲ ಅಂತ ನಲ್ವತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ರೌಂಡ್ ಹಾಕೊಂಡು ಹೋಗ್ತೀವಿ ಅಲ್ಲಿಗೆ. ಇವಾಗ ಇಲ್ಲಿ ಮುಂದೆ ಹೋಗಿ ರೈಟ್ ತಗೋಬೇಕು ನಾವು. ಕೋಜಿಕೋಟ್ ರೋಡ್ ಕೋಜಿಕೋಟ್ ರೋಡಲ್ಲಿ ಹೋಗೋದು ನಾವು. ಇಲ್ಲಿ ಸ್ಟ್ರೈಟ್ ಹೋದ್ರೆ ಊಟಿ, ನಾವಿಲ್ಲಿ ರೈಟ್ ತಗೋಬೇಕು. ಇಲ್ಲಿ ರೈಟ್ ತಗೊಂಡು ಸ್ಟ್ರೈಟ್ ಒಂದೇ ರೋಡೆ. ಮುಂದೆ ಹೋದ್ರೆ ಚೆಕ್ ಪೋಸ್ಟ್ ಬರುತ್ತೆ, ಅದಕ್ಕಿಂತ ಹಿಂದೆನೆ ಟೋಲ್ ಒಂದು ಬರುತ್ತೆ. ಸದ್ಯಕ್ಕೆ ಚೆಕ್ ಪೋಸ್ಟ್ ಎಂಟ್ರೆನ್ಸ್ ಅಲ್ಲಿ ಇದೀವಿ. ಹೋಗ್ತಾನೆ ಎಂಟ್ರಿ ಕೊಟ್ಬಿಟ್ಟು ಇಪ್ಪತ್ತು ರೂಪಾಯಿ ಒಳಗಡೆ ಹೋಗ್ತಾ ಇದೀವಿ. ಆಲ್ರೆಡಿ ನಮ್ಮ ನಿನ್ನೆ ಹೋಗಿರೋ ದ್ರಾಕ್ಷಿ ಗಾಡಿಗಳೆಲ್ಲ return ಬರ್ತಾ ಇದೆ. ಇದು ಫೋರ್ not seven ಅದೇ ನಮ್ಮ ಸೈಡ್ದೆ. ಇಲ್ಲಿಂದ ನೆಟ್ವರ್ಕ್ ಬರಲ್ಲ. ಇದು ನಮ್ಮ ಸೈಡ್ದೆ ಗಾಡಿ. ದ್ರಾಕ್ಷಿ ಎಲ್ಲ ದ್ರಾಕ್ಷಿ ಗಾಡಿನೇ. ಇವಾಗ ಟೊಮೊಟೊ ಗಾಡಿ ಬರಲ್ಲ ಅಷ್ಟು. ಗಜ ನೋಡಿದ್ವಿ, ಎರಡಿದೆ ಅಷ್ಟೇ ಆನೆ. ನೋಡ್ಕೊಂಡು ಇವಾಗ ಕಾಣಿಸುತ್ತಾ ಇಲ್ಲ ಅನ್ಕೊಂಡೆ, ಕಾಣಿಸುತ್ತೆ ಎರಡು. ಬ್ರೋ ನೋಡಿದ್ರ ಯಾವಾಗ ನೋಡಿದ್ ಇಲ್ಲ ಆನೆನಾ?
ನೋಡಿದ್ದೀನಿ.
ಎಲ್ಲಿ ಫಾರೆಸ್ಟ್ ಅಲ್ಲ?
ಹಾ.
ಅಲ್ಲಿ ಎಂಡು ಕರ್ನಾಟಕ ಕರ್ನಾಟಕ ಫಾರೆಸ್ಟು, ಇಲ್ಲಿಂದ ಕೇರಳ. ಇಲ್ಲಿದೆ welcome to Wayanad. ಇಲ್ಲಿಂದ ಹಂಸಗಳೇನಿಲ್ಲ, ಆರಾಮ್ಸೆ ಹೊರಟೋಗ್ಬೋದು. ಇಷ್ಟೊತ್ತು ಹಂಸು ಹಂಸಿದ್ರೆ ಒಳ್ಳೆ ಅಲ್ಲೇ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಇಲ್ಲಿಂದ ಪರವಾಗಿಲ್ಲ, ಸ್ವಲ್ಪ ಸ್ಪೀಡಾಗಿ ಹೊರಟೋಗ್ಬೋದು. ಇಲ್ಲಿಂದ ವಯನಾಡ್ ಘಾಟ್ ಹತ್ರ ಹೋಗಿ, ವಯನಾಡ್ ಘಾಟ್ ಹತ್ರ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಸ್ಕೊಂಡು ಟೈರೆಲ್ಲ ಸ್ವಲ್ಪ ಹೀಟ್ ಕಮ್ಮಿ ಆದಮೇಲೆ ಹೋಗ್ತಾ ಇರೋದೆ. ಸದ್ಯಕ್ಕೆ ಫಾರೆಸ್ಟ್ ಎಲ್ಲ ಪಾಸ್ ಮಾಡ್ಕೊಂಬಂದು ಸುಲ್ತಾನ್ ಬತ್ತೇರಿ ಅನ್ನೋ ಟೌನಲ್ಲಿ ಇದೀವಿ ಇವಾಗ. ಟೌನಲ್ಲಿ ಟ್ರಾಫಿಕ್ ಟೌನಲ್ಲಿ ಟ್ರಾಫಿಕ್ ಇರುತ್ತೆ ಅಂದ್ಕೊಂಡೆ, ಟ್ರಾಫಿಕ್ ಏನೋ ಕಡಿಮೆ ಇದೆ ಇವತ್ತು. ಆದಷ್ಟು ಬೇಗನೆ ಬಂದ್ವಿ, ಅದಕ್ಕೆ ಟ್ರಾಫಿಕ್ ಕಮ್ಮಿ ಇದೆ ಏನೋ. ಐದು ಗಂಟೆ ಮೇಲೆ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಇಲ್ಲಿಂದ ನೆಕ್ಸ್ಟ್ ಟೌನ್ ಬಂದ್ಬಿಟ್ಟು ಕಲ್ಪೇಟೆ. ಕಲ್ಪೇಟೆ ಬಿಟ್ಟರೆ ವಯನಾಡು ಘಾಟು. ಅಲ್ಲೋಗಿ ಘಾಟಲ್ಲಿ ಸ್ವಲ್ಪ ಹೊತ್ತು ನಿಲ್ಸ್ಕೋಬೇಕು. ಸದ್ಯಕ್ಕೆ ವಯನಾಡ್ ಘಾಟ್ಗೆ ಎಂಟ್ರಿ ಆಗ್ತಾ ಇದ್ದೀವಿ.
ನಾವು ಯಾರು ಬೇಡ ಅಂದ್ರು?
ಆಗ್ತೀವಿ ಬ್ರೋ, ನಿಂಗೆ ಯಾಕೆ ಬಾ ಆಗ್ತೀಯ ಇವಾಗ. ಘಾಟ್ ನೋಡಿದ್ರೆ ಎರಡು ಬೀಜ ಬೈಕ್ ಬರುತ್ತೆ ಇವಾಗ.
ಏ ಅಣ್ಣ, ಓಹೋ ಅಣ್ಣ, ಏನಣ್ಣ ಇದ?
ಹೋಗ್ರೋ ಮಂಗನನ್ ಮಕ್ಳ, ಪಕ್ಕೋಗ್ರೋ. ಅದೇ ಘಾಟ್ ಅಡವು.
ಅಯ್ಯೋ, ಇಷ್ಟು ಕಿರಿಕಿರಿ.
ಇಲ್ಲಿ ಹೋಗ್ಬಿಟ್ಟು ಮುಂದೆ ಏನೇನು ಜಾಗ ಇದ್ರೆ ಒಂದು half an hour one hour ನಿಲ್ಸ್ಬೇಕು.
ಓಹೋ.
ನಿಲ್ಸ್ಕೊಂಡು ಮತ್ತೆ ಹೋಗ್ಬೇಕು. ಇವಾಗ ಡ್ರಮ್ ಎಲ್ಲ ಹೀಟ್ ಆಗ್ಬಿಡು ಹೀಟ್ ಆಗ್ಬಿಟ್ಟಿರುತ್ತೆ. ಇಷ್ಟೊತ್ತು ಬ್ರೇಕ್ ಹೊಡ್ಕೊಂಡ್ ಬಂದ್ವಲ್ಲ, ಹ್ಞೂ ಜಾಗ ಐತೆ, ಅಲ್ಲಿ ಹೋಗಿ ನಿಲ್ಸ್ಕೊಬೇಕು. ಮುಂದೆ ಹೋಗಿ ನಿಲ್ಸ್ಕೊಂಡು ಸಿಗೋಣ ಮತ್ತೆ ಅಲ್ಲಿ ಗಾಡಿ ಪಾರ್ಕ್ ಹಾಕ್ಬಿಟ್ಟು. ಸದ್ಯಕ್ಕೆ ವಯನಾಡ್ ಫಾರೆಸ್ಟ್ ಹತ್ರ ಬಂದ್ವಿ, ಘಾಟ್ ಹತ್ರ. ಹೈ ಕೋತಿಗಳ್ದು ಒಳ್ಳೆ ಕಾಟ ಆಗ್ಬಿಟ್ಟಿದೆ, ನಿಲ್ಸಕ್ ಸ್ವಲ್ಪ ಹೊತ್ತು ನಿಲ್ಸ್ಕೋಣ ಅಂದ್ರೆ. ಇಲ್ಲಿಂದ ಅಲ್ಲಿ ನಿಲ್ಸಕ್ ಆಗ್ಲಿಲ್ಲ, ಕೋತಿ ಜಾಸ್ತಿ ಬಂದ್ಬಿಡ್ತು, ದ್ರಾಕ್ಷಿ ತಿನ್ನಾಕ್ಬಿಡುತ್ತೆ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಆರಾಮ್ಸೆ ಇಳಿಸ್ಬೇಕು ಇವಾಗ ಘಾಟು. ಥರ್ಡ್ ಗೇರು ಸೆಕೆಂಡ್ ಗೇರಲ್ಲಿ ಇಳಿಸ್ಬಿಡ್ತೀವಿ ಘಾಟೆಲ್ಲ. ಇವಾಗ ಫಸ್ಟ್ ಏರ್ ಬೆಂಡ್ ಬರುತ್ತೆ, ಫಸ್ಟ್ ಏರ್ ಬೆಂಡ್ ಇದೇ ಫಸ್ಟ್ ಏರ್ ಪಿನ್ನು. ಈ ಸೈಡ್ನಿಂದ ಇಳಿಸೋವಾಗ, ಓ ಇಲ್ಲ, ಈ ಸೈಡ್ ಇದು ರಿವರ್ಸ್ ಇದೆ, ಇದು ಒಂಬತ್ತನೇ ಏರ್ ಪಿನ್ ಇದು. ನಾವು ಫಸ್ಟ್ ಏರ್ ಪಿನ್ಗೆ ಹೋಗ್ಬೇಕು. ಅಲ್ಲಿದೆ ಫಸ್ಟ್ ನೈನ್ತ್ ಏರ್ ಪಿನ್ ಅಂತ. ನಾವು ಇವಾಗ ಫಸ್ಟ್ ಏರ್ ಪಿನ್ ಗಂಟ ಇಳಿಸ್ಬೇಕು. ರೆಡಿ, ಟ್ರಾಫಿಕ್ ಏನಿಲ್ಲ, ಆರಾಮ್ಸೆ ಇಳಿಸ್ಬೋದು. ನೋಡ್ಕೊಂಡು ಆರಾಮ್ಸೆ ಇಳಿಸ್ಬೇಕು ಇವಾಗ.
ಸದ್ಯಕ್ಕೆ ಎರಡನೇ ಏರ್ ಪಿನ್ನಲ್ಲಿ ಇಳಿಸ್ತಾ ಇದೀವಿ.
ಈ ಕಡೆ ಕಾರ್ಗಳು ಬಸ್ಗಳು ಬರ್ತಾ ಇದೆ.
ಕೇರಳದಲ್ಲಿ ಲೊಕೇಶನ್ ಮಾತ್ರ, ಗ್ರೀನರಿ ಲೊಕೇಶನ್ ಮಾತ್ರ ಸೂಪರ್ ಆಗಿರುತ್ತೆ. ಇನ್ನೊಂದು ಏರ್ ಬೆಂಡ್ ಇದೆ, ಒಂದು ಏರ್ ಪಿನ್ ಇಳಿಸ್ಬೇಕಷ್ಟೇ. ಇನ್ನೊಂದು ಏರ್ ಪಿನ್ ಇಳಿಸಿದ್ರೆ ಹೊರಟೋಗ್ತೀವಿ ಆರಾಮ್ಸೆ. ಬರ್ತಾ ಇದೆ ಲೈನರ್ ಎಲ್ಲ ಸ್ಮೆಲ್ ಬರ್ತಾ ಇದೆ, ಆದ್ರೂ ಸೆಕೆಂಡ್ ಗೇರ್ ಎಲ್ಲ ಇಳಿಸ್ತಾ ಇದ್ದೀನಿ. ಅಲ್ಲಿ ನಿಲ್ಸ್ಬೇಕಿತ್ತು, ಒಂದ್ ಹಾಫ್ ಅನ್ ಅವರ್ ನಿಲ್ಸೋಣ ಅನ್ಕೊಂಡ್ರೆ ಕೋತಿಗಳೆಲ್ಲಪ್ಪ ಬಿಡ್ಲೇ ಇಲ್ಲ. ಅದಕ್ಕೆ ಆರಾಮ್ಸೆ ಹೋಗೋಣ ಅಂತ ಹೋಗ್ತಾ ಇದೀನಿ ಆರಾಮ್ಸೆ. ಫೈನಲಿ ಕಾಟೆಲ್ಲ ಇಳಿಸ್ಕೊಂಡು ಬಂದ್ವಿ. ಇಲ್ಲಿಂದ ಲೊಕೇಶನ್ ಬಂದ್ಬಿಟ್ಟು ಒಂದು ಐವತ್ಮೂರು ಕಿಲೋಮೀಟರ್ ಇದೆ, ಒನ್ ಆ್ಯಂಡ್ ಹಾಫ್ ಅವರು. ಇವಾಗ ಐದೂವರೆ, ಆರಾಮ್ಸೆ ಏಳು ಗಂಟೆಗೆ ಹೊರಟೋಗ್ತೀವಿ. ಟೈಮ್ ಬಂದ್ಬಿಟ್ಟು ಎಂಟೂವರೆ ಆಗಿದೆ, ಏಳು ಗಂಟೆಗೆ ಬಂದ್ವಿ. ಒಂದು ಇನ್ನ ಮಂಜೇರಿ ಇನ್ನೂ ಒಂದು ಐದು ಕಿಲೋಮೀಟ್ರ್ ಇದೆ. ಇಲ್ಲೇ ನಿಲ್ಸ್ಕೊಂಡು ಲೊಕೇಶನ್ ಹಾಕ್ಸ್ಕೊಂಡ್ವಿ. ಇನ್ನು ಐದು ಕಿಲೋಮೀಟ್ರ್ ಇದೆ. ಅವರು ಹತ್ತು ಗಂಟೆಗೆ unload ಅಂದರು, ನಾವು ಏಳು ಗಂಟೆಗೆ ಇಲ್ಲಿ ಬಂದಿದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು ಎಂಟೂವರೆ. ಅವಾಗಿನಿಂದ ಕುತ್ಕೊಂಡು ಇಲ್ಲಿ ಫೋನ್ ನೋಡ್ತಾ ಇದ್ವಿ. ಬಿಸಿ ನೋಡಿದ್ರೆ ಹೆವಿ ಇದೆ. ಇವಾಗ ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಅಲ್ಲಿ ಒಂಬತ್ತು ಗಂಟೆಗೆ ಹೋಗಿ ಅಲ್ಲಿ ಏನಾನ ಊಟ ಸಿಗುತ್ತೆ ಊಟ ಮಾಡಿಬಿಟ್ಟು ವೆಯ್ಟ್ ಮಾಡಿದ್ರೆ ಅವ್ರು ಹತ್ತು ಗಂಟೆಗೆ ಬರ್ತಾರೆ. unload ಮಾಡ್ತೀವಿ ಹತ್ತು ಗಂಟೆಗೆ. ಏಳು ಗಂಟೆಗೆ ಬಂದರೆ ಇವಾಗ ಹತ್ತುವರೆಗೆ unload ಸ್ಟಾರ್ಟ್ ಮಾಡಿದ್ದಾರೆ. ಆಲ್ರೆಡಿ ಒಂದು ಎರಡು ಪಾಯಿಂಟ್ ಇಳಿಸ್ಕೊಂಡ್ ಬಂದ್ವಿ, ಇನ್ನೊಂದು ಪಾಯಿಂಟ್ ಇಳಿಸ್ಬೇಕು. ಮತ್ತೆ ಇಲ್ಲಿ ಇಳಿಸ್ಕೊಂಡು ಒಂದು ಐವತ್ತು ಬಾಕ್ಸ್ ಇನ್ನೊಂದು ಯಾವುದೋ ಊರಿಗೆ ಹೋಗ್ಬೇಕಂತೆ, ಒಂದು ಇಪ್ಪತ್ತೈದು ಕಿಲೋಮೀಟ್ರು. ಅಲ್ಲಿ ಇಳಿಸ್ತಾ ಇದ್ದಾರೆ ಆಲ್ರೆಡಿ. ಬ್ರೋ ಹೋಟ್ಲ್ ಹೆಂಗ ಇರ್ಕ ಪೋರ್ಕ ಹೋಟ್ಲ? Good morning guys. ರಾತ್ರಿ ಮಂಜೇರಿಯಲ್ಲಿ ಖಾಲಿ ಮಾಡ್ಕೊಂಡು ಮತ್ತೆ ಅಲ್ಲಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ಏನೋ ತ್ರಿಶೂರ್ಗೆ ಬಂದಿದ್ವಿ. ತ್ರಿಶೂರಲ್ಲಿ ಆಲ್ರೆಡಿ ನೈಟ್ ಖಾಲಿ ಮಾಡಿ ಒಂದು ಗಂಟೆಗೆ ಇಳ್ಸ್ಕೊಂಡ್ಬಿಟ್ರು. ಬಂದು ಇಲ್ಲಿ ಫ್ಲೈಓವರ್ ಮೇಲೆ ಹಾಕೊಂಡು ಮಲ್ಕೊಂಡಿದ್ವಿ. ಮತ್ತೆ ಇವಾಗ ಕರ್ಕೊಂಡೋಗಿ ಕ್ರೇಟ್ ಹಾಕೊಂಡ್ ಬಂದ್ವಿ. ಕರ್ಕೊಂಡೋಗಿ ಕ್ರೇಟ್ ಹಾಕ್ಸ್ಕೊಂಡು ಕರ್ಕೊಂಬಂದ್ರು. ಆದ್ರೆ ಎಲ್ಲ ಇಲ್ಲ ಕೊಟ್ಬಿಡ್ತೀವಿ, ಇಲ್ಲಾಂದ್ರೆ ಮತ್ತೆ ಮಂಜೇರಿಗೆ ಹೋಗ್ಬೇಕಂದ್ರು. ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಅಂದ್ರು. ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ಒಂದು ನೂರ ಇಪ್ಪತ್ತು ಬಾಕ್ಸ್ ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದು ಇಲ್ಲೇ ಕೊಟ್ರೆ ಯಾವ್ದೋ ಗಾಡಿ ಬರ್ತಾ ಇದೆ, ಎಲ್ಲ ಹಾಕೊಂಡು ಹೋಗಿರ ಅಂದ್ರು. ಕೊಟ್ರೆ ಇಲ್ಲೇ ಹಾಕೊಂಡು ಹೋಗ್ತೀವಿ, ಇಲ್ಲ ಅಂದ್ರೆ ಹೋಗಿ ಮಂಜೇರಿಯಲ್ಲಿ ಹಾಕೊಬೇಕು. ನೈಟೆಲ್ಲ ಇಲ್ಲೇ ಹಾಕೊಂಡಿದ್ವಿ ಗಾಡಿನ, ಇದೇ ಫ್ಲೈಓವರ್ ಮೇಲೆ. ಮಾರ್ಕೆಟು ಈ ಬಿಲ್ಡಿಂಗ್ ಇದೆ ಅಲ್ಲ, ಆ ಬಿಲ್ಡಿಂಗ್ ಹಿಂದೆ ಬರುತ್ತೆ. ಆಲ್ರೆಡಿ ಚಿಕ್ಕಬಳ್ಳಾಪುರದ ಗಾಡಿ ಬಂದಿದೆ, ದ್ರಾಕ್ಷಿ ಗಾಡಿ ಅಲ್ಲೊಂದಿದೆ. ಇಲ್ಲ ಒಂದು ನಾಲ್ಕು ಗಾಡಿ ಬಂದಿದೆ ನಮ್ಮ ಸೈಡ್ದು. ಇನ್ನೇನು ನೂರಿಪ್ಪತ್ತು ಬಾಕ್ಸ್ ಹಾಕೊಂಡಿದ್ವಿ. ಇನ್ನು ಕೊಟ್ರೆ ಎಲ್ಲ ಇಲ್ಲ ಹಾಕೊಳೋದು, ಇಲ್ಲಾಂದ್ರೆ ಮಂಜೇರಿಗೆ ಹೋಗ್ಬೇಕು. ತ್ರಿಶೂರ್ನಿಂದ ಬಂದು ಇಲ್ಲಿ ಮಂಜೇರಿಯಲ್ಲಿ ಬಾಕ್ಸ್ ಹಾಕೊಂತ ಇದ್ವಿ. ಒಂದ್ ಎರಡು ಮಂಡಿ ಹತ್ರ ಹಾಕೋಬೇಕು. ಎರಡು ಮಂಡಿ ಹತ್ರ ಹಾಕೊಂಡ್ವಿ, ಇನ್ನೊಂದು ಮಂಡಿ ಹತ್ರ ಹಾಕೊಂಡು ಹೋಗ್ಬೇಕು. ಈ ಅಟ್ಟುಗಳನ್ನ ಲಾಸ್ಟಲ್ಲಿ ಹಾಕೋಬೇಕು. ಹಿಂದೆ ಬ್ರೋ ಹಾಕ್ಕಂತ ಇದ್ದಾರೆ. ಒಂದು ಲಾಸ್ಟ್ ಒಂದ್ ಎರಡು ಅಟ್ಟೆ ಹಾಕೊಂಡು ಬಿಡೋದೆ. ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಬಿಡೋಷ್ಟೊತ್ತಿಗೆ.
ಅದಕ್ಕೆ ಗೂಡ್ಲೂರಲ್ಲಿ ಇದೀವಿ. ಗೂಡ್ಲೂರಲ್ಲಿ ಏನ್ ಫೇಮಸ್ ಗೊತ್ತಿಲ್ಲ ಬ್ರೋ, ಗೂಡುಗಳಿರ್ತಾವ ಅಂತವ್ರೆ. ಗಾಡಿಗಳೆಲ್ಲ ಪಾರ್ಕಿಂಗ್ ಅಲ್ಲಿ ಇದೆ, ಏನ್ ಬಾಡಿಗೆಗಳೇನು ಕಮ್ಮಿ ಏನೋ ಎಲ್ಲಾರ್ಗು. ಇಲ್ಲಿಂದ ನಮ್ಮ ಕರ್ನಾಟಕ ನೆಕ್ಸ್ಟು ಬಂಡೀಪುರ ಫಾರೆಸ್ಟು. ಇವಾಗ ತಾನೇ ತಮಿಳ್ನಾಡು ಫಾರೆಸ್ಟಲ್ಲಿ ಎಂಟ್ರಿ ಆದ್ವಿ. ಕಾಡೆಮ್ಮೆ ಬಂತು. ಮುರುಡಮಲೆ ತಮಿಳ್ನಾಡು ಫಾರೆಸ್ಟ್ ಇದು. ನೆಕ್ಸ್ಟ್ ನಮ್ದು ಬಂಡೀಪುರ ಫಾರೆಸ್ಟು. ಫಾರೆಸ್ಟ್ ಎಲ್ಲ ಒಣಗೋಗ್ಬಿಟ್ಟಿದೆ ಇವಾಗ, ಬೇಸಿಗೆ ಅಲ್ವಾ ಅದಕ್ಕೆ. ಇವಾಗ ತಾನೇ ಕರ್ನಾಟಕ ಎಂಟ್ರಿ ನಮ್ದು Bandipur. Welcome to Karnataka state. ಇಲ್ಲಿಂದ ಬಂಡೀಪುರ ಫಾರೆಸ್ಟು. ಇವಾಗ ಇಲ್ಲಿ ಎಂಟ್ರಿ ಕೊಟ್ಬಿಟ್ಟು ಹೋಗ್ಬೇಕು ಒಂದು ಇಪ್ಪತ್ತು ರೂಪಾಯಿ. ಸದ್ಯಕ್ಕೆ ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಗುಂಡ್ಲುಪೇಟೆಯಲ್ಲಿ ಬಂದು ಬೆಳಗ್ಗಿನಿಂದ ಊಟ ಮಾಡಿರಲಿಲ್ಲ. ನೈಟ್ ಯಾವುದೋ ಬಿರಿಯಾನಿ ತೊಗೊಂಡ್ವಿ, ನಂಗೆ ಸರಿ ಹೋಗ್ಲಿಲ್ಲ. ಕೇರಳದಲ್ಲಿ ಊಟ ಸರಿ ಹೋಗಲ್ಲ, ಅದಕ್ಕೆ ಬೆಳಗ್ಗಿನಿಂದ ಟಿಫನ್ ಏನು ಮಾಡಿದಿರ ಬಂದು ಇವಾಗ ಮಧ್ಯಾಹ್ನ ನಾಲ್ಕು ಗಂಟೆ ಆಗಿದೆ, ಸಂಜೆ ನಾಲ್ಕು ಗಂಟೆ ಆಗಿದೆ. ಬಂದು ಹೋಗಿ ಬಂದು ಊಟ ಮಾಡಿಕೊಂಡು ಬಿಟ್ಟಿದ್ದೀವಿ. ಇಷ್ಟೊತ್ತು ಡ್ಯೂಟಿ ನಮ್ಮದು, ಇವಾಗ ಬ್ರೋದು. ಬ್ರೋಗೆ ಯೂನಿಫಾರ್ಮ್ ಹಾಕ್ಬಿಟ್ಟು ಹತ್ಸಿದ್ದೀವಿ. ಮುಂದೆ ನನ್ನ ಪೊಲೀಸವ್ರು ಇದ್ರೆ ಮತ್ತೆ ಸುಮ್ಮನೆ ಫೈನ್ ಹಾಕ್ತಾರೆ ಫೈನ್ ಹಾಕ್ತಾರೆ ಅಂದ್ಬಿಟ್ಟು. ಇಲ್ಲಿಂದ ಡೈರೆಕ್ಟ್ ಮೈಸೂರು, ಮೈಸೂರು ಬೆಂಗಳೂರು, ನಮ್ಮೂರು ದೇವನಹಳ್ಳಿ, ಶಿಡ್ಲಘಟ್ಟ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ವೇದಲ್ಲಿ ಹೋಗ್ತಾ ಇದ್ದೀವಿ. ನಾನು ಮಲ್ಕೊಂಡ್ಬಿಟ್ಟಿದ್ದೆ, ಎದ್ದು ನೋಡೋಷ್ಟೊತ್ತಿಗೆ ಬ್ರೋ ಮಂಡ್ಯ ಹತ್ರ ಬ ಬಂದಿದ್ರು. ಇವು ಇನ್ನೇನು ಮಂಡ್ಯ ಹತ್ರ ಹೋಗ್ತಾ ಇದ್ವಿ. ಇಲ್ಲಿಂದ ಬೆಂಗಳೂರು ಎಂಬತ್ತ ಏಳೇನೋ ಇದೆ. ಇದಕ್ಕೆ ಬೆಂಗಳೂರು ಟೌನಲ್ಲಿ ಹೋಗ್ತಾ ಇದ್ವಿ. ಟ್ರಾಫಿಕ್ ಪರವಾಗಿಲ್ಲ, ಕಡಿಮೆ ಇದೆ. ಬ್ರೋ ಸತತ ಪ್ರಯತ್ನಗಳಿಂದ ಓಡಿಸ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ಇಲ್ಲಿಂದ ಪ್ಯಾಲೇಸ್ ಗ್ರೌಂಡ್ ಹತ್ರನಿಂದ ಹೆಬ್ಬಾಳ ಹೋಗಿ ದೇವನಹಳ್ಳಿ ಹೊರಟೋಗ್ತೀವಿ. ಫೈನಲಿ ಊರ ಹತ್ರ ಬಂದ್ವಿ. ನಾನು ಮಲ್ಕೊಂಡ್ಬಿಟ್ಟಿದ್ದೆ ಎಷ್ಟೊತ್ತು, ನಮ್ಮ ಬ್ರೋ ಓಡಿಸ್ಕೊಂಡ್ ಬಂದ್ರು. ನಾನೊಂದು ಹತ್ತು ಕಿಲೋಮೀಟ್ರು ಶಿಡ್ಲಘಟ್ಟ ಹತ್ರ ಇಸ್ಕೊಂಡೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಮಹಾರಾಷ್ಟ್ರ ಸೀರೀಸು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.